ನೀವು ನೋಡ್ತಿದ್ದೀರಾ T V forty six news Kannada. ನಾನು ಮೇಘನಾ ಲೋಕೇಶ್. ಸಕಲೇಶಪುರ ಇಲ್ಲಿನ ಟಿಎಪಿಸಿಎಂಎಸ್ ಅಧ್ಯಕ್ಷರಾದ ಕಿರುವಾಲೆ ಶಶಿಕುಮಾರ್ ತಮ್ಮ ಜನ್ಮದಿನವನ್ನು ಈ ಬಾರಿ ವಿಭಿನ್ನವಾಗಿ ಆಚರಿಸಿಕೊಂಡರು. ಪುರಸಭೆ ಆವರಣದಲ್ಲಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡ ಅವರು ಸುಮಾರು ಐವತ್ನಾಲ್ಕು ಪೌರ ಕಾರ್ಮಿಕರಿಗೆ ಬಟ್ಟೆಗಳನ್ನು ಉಡುಗೊರೆಯಾಗಿ ನೀಡುವ ಮೂಲಕ ಈ ದಿನವನ್ನು ಸಾರ್ಥಕಗೊಳಿಸಿಕೊಂಡರು. ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಕಿರುವಾಲೆ ಶಶಿಕುಮಾರ್, ಪಟ್ಟಣದ ಸ್ವಚ್ಛತೆಗೆ ಪೌರಕಾರ್ಮಿಕರ ಕೊಡುಗೆ ಅಪಾರವಾದುದು. ಪ್ರತಿದಿನ ತ್ಯಾಜ್ಯ ಸಂಗ್ರಹಿಸಿ ಬೀದಿಗಳನ್ನು ಸ್ವಚ್ಛಗೊಳಿಸುವ ಮೂಲಕ ಶ್ರದ್ಧೆಯಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರು ಪಟ್ಟಣದ ನಿಜವಾದ ಸೈನಿಕರು. ಆದ್ದರಿಂದ ನಾನು ಮತ್ತು ನನ್ನ ಕುಟುಂಬ ಈ ಬಾರಿ ನಮ್ಮ ಜನ್ಮದಿನವನ್ನು ಪೌರಕಾರ್ಮಿಕರಿಗೆ ಬಟ್ಟೆ ಉಡುಗೊರೆಯಾಗಿ ನೀಡುವ ಮೂಲಕ ವಿಶೇಷವಾಗಿ ಆಚರಿಸುತ್ತಿದ್ದೇವೆ ಎಂದು ತಿಳಿಸಿದರು. ಇದೇ ವೇಳೆ ಮಾತನಾಡಿದ ಪೌರಕಾರ್ಮಿಕರ ಅಧ್ಯಕ್ಷರಾದ ಸೋಮಣ್ಣ ಅವರು, ಜನ್ಮದಿನವನ್ನು ಸಾಮಾನ್ಯವಾಗಿ ಕೆಲವರು ತಮ್ಮ ಪ್ರತಿಷ್ಠೆಗೆ ಮಾತ್ರ ಬಳಸಿಕೊಳ್ಳುತ್ತಾರೆ. ಆದರೆ ಶಶಿಕುಮಾರ್ ಅವರು ನಮ್ಮಂತ ಕಾರ್ಮಿಕರನ್ನು ಗುರುತಿಸಿ ಸನ್ಮಾನಿಸಿ ಬಟ್ಟೆಗಳನ್ನು ನೀಡಿರುವುದು ನಮಗೆ ಅಪಾರ ಸಂತೋಷ ತಂದಿದೆ. ಇದು ಮೊದಲ ಬಾರಿಗೆ ನಡೆದ ಗೌರವ ಎಂದು ಹೇಳಿದರು.
ಎಲ್ಲರದು. ಅದಕ್ಕೋಸ್ಕರ ಈ ಸರಿ ಮುನ್ಸಿಪಾಲ್ಟಿನ ಆಯ್ಕೆ ಮಾಡ್ಕೊಂಡಿದ್ದು ಯಾಕೆ ಅಂತಂದ್ರೆ, ಅಲ್ಲಿ ನಾನು ಬಂದು ಇಪ್ಪತ್ತು ವರ್ಷ ಆಯ್ತು ಸಕಲೇಶಪುರದಲ್ಲಿ ಆಫೀಸ್ ಕಚೇರಿ ಮಾಡಿಕೊಂಡು ಇಲ್ಲಿ ದಿನ ನೋಡ್ತಾ ಇರ್ತೀನಿ. ಇಲ್ಲಿ ಎಷ್ಟೇ ಕಸ ಇದ್ರೂ ಎಷ್ಟೇ ಸ್ಮೆಲ್ ಇದ್ರೂ ಅದನ್ನ ಅವರು ಕ್ಲೀನ್ ಮಾಡ್ತಾರೆ. ಅವರೇ ನಮ್ಗಳಿಗೆಲ್ಲ ದೇವರಿದ್ದಂಗೆ. ಅವ್ರಿಗೇನಾರು ನಾವು ಏನು ಕೊಡೋಕ್ಕಾಗ್ಲಿಲ್ಲ ಅಂದ್ರೂ ಏನಾದ್ರು ನಮ್ಮಿಂದ ಅಲ್ಪ ಸ್ವಲ್ಪ ಬೇರೆ ಕಡೆ ಖರ್ಚು ಮಾಡೋದನ್ನ ಬಿಟ್ಟು ಅವ್ರಿಗೆ ಒಂದು ವಸ್ತುಗಳನ್ನು ಕೊಡೋಣ ಅಂತೇಳಿ ತೀರ್ಮಾನ ಮಾಡಿ ಇವತ್ತು ಈ ಕಾರ್ಯ ಕೈಗೊಂಡಿದ್ದೀವಿ. ಆ, ಅವರೆಲ್ಲರಿಗೂ ನಮ್ಮ ಕುಟುಂಬದ ಪರವಾಗಿ ಮತ್ತು ನನ್ನ ಪರವಾಗಿ ಅವರಿಗೆಲ್ಲರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಹಾಗೂ ಇಲ್ಲಿ ಅಧ್ಯಕ್ಷರು ಕೂಡ ನಿನ್ನೆ ನಾವು ಹೇಳಿದ ತಕ್ಷಣ ಕೊಡಬೇಕು ಅಂತೇಳಿ ಅವರು ತುಂಬ ತುಂಬ ಹೃದಯದಿಂದ ನಮಗೆ ಆಯ್ತು ಬನ್ನಿ ಅಣ್ಣ, ನೀವು ಬಟ್ಟೆ ಕೊಡೋದು ನಮಗೆ ತುಂಬ ಸಂತೋಷ ಅಂತ ಹೇಳಿದ್ರು. ಇಲ್ಲಿ ಮುಖೇಶ್ ಅವರಿದ್ದಾರೆ, ಮತ್ತು ಚೀಫ್ ಆಫೀಸರ್ ಇದ್ದಾರೆ, ಮತ್ತು ಎಲ್ಲ ನೌಕರ ವರ್ಗದವರಿದ್ದಾರೆ. ಅವರೆಲ್ಲರಿಗೂ ನಮ್ಮ ಕುಟುಂಬದ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ನಮ್ಮ ಎಲ್ಲ ಪೌರ ಕಾರ್ಮಿಕರಿಗೆ ಆ, ಒಂದು ಬಟ್ಟೆ ಅವರ ಎ ಪಿ ಎಂ ಸಿ ಅಧ್ಯಕ್ಷರಾದಂಥ ಶಶಿಧರ್ ಅವರಿಗೆ, ಶಶಿಧರ್ ಸರ್ ಪೌರ ಕಾರ್ಮಿಕರನ್ನ ಗುರುತಿಸಿ ಪೌರ ಕಾರ್ಮಿಕರಿಗೆ ಒಂದು ಬಟ್ಟೆಯನ್ನ ವಿತರಣೆ ಮಾಡಿದ್ದಾರೆ. ನಮ್ಗೆ ತುಂಬಾ ಖುಷಿ ಆಯಿತು. ಅವ್ರ ಜನ್ಮದಿನಕ್ಕೋಸ್ಕರ ನಮ್ಮನ್ನ ಈ ತರ ಗುರುತಿಸಿ ಕೊಟ್ಟಿದ್ದಾರೆ ಅಂದ್ರೆ ಅಲ್ಲಿ ಅವ್ರಿಗೆ ನಾವು ಮನಸ್ಸಲ್ಲಿ ನಾವು ಎಲ್ಲೋ ಒಂದು ಭಾವನೆಯಲ್ಲಿ ಇದ್ದೀವಿ. ಬಟ್ ಅವ್ರು ಇವತ್ತು ಜನ್ಮದಿನ ಆಚರಿಸ್ತಾರೆ. ಅವರು ನಮ್ಮ ಎಲ್ಲ ನೌಕರ ಪರವಾಗಿ ಅವ್ರಿಗೆ ಇನ್ನೂ ನೂರು ವರ್ಷ ಹೀಗೆ ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಕೇಳ್ಕೊತೀವಿ ನಾವೆಲ್ಲ ಸೇರಿ.
ಕಾರ್ಯಕ್ರಮದಲ್ಲಿ ಪುರಸಭೆ ಮುಖ್ಯಾಧಿಕಾರಿಗಳಾದ ಮಹೇಶ್ವರಪ್ಪ, ಪುರಸಭಾ ಅಧ್ಯಕ್ಷೆ ಜ್ಯೋತಿ ರಾಜ್ಕುಮಾರ್, ಸದಸ್ಯ ಮುಖೇಶ್ ಶೆಟ್ಟಿ, ಟಿಎಪಿಸಿಎಂಎಸ್ ಅಧ್ಯಕ್ಷ ರವಿ, ಪ್ರಭಾರಿ ಕಂದಾಯ ಅಧಿಕಾರಿ ಪ್ರಕಾಶ್ ಸೇರಿದಂತೆ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. M B Umesh, T V forty six news Kannada, Sakleshpur.
You are watching T V forty-six News Kannada.